ನಮಸ್ಕಾರ. ಇವತ್ತಿನ ಈ ಶಾರ್ಟ್ ವಿಡಿಯೋದಲ್ಲಿ ಈ ಪಾರ್ಸಿ ಧರ್ಮದಲ್ಲಿ ಯಾವ ರೀತಿ ಆಸ್ತಿ ಹಂಚಿಕೆ ಆಗ್ತದೆ, ಇಂಟೆಸ್ಟೇಟ್ ಪ್ರಾಪರ್ಟಿ ಅನ್ನೋದನ್ನು, ಇದರಲ್ಲಿ ಸ್ವಲ್ಪ ನಿಯಮಗಳು ಸ್ವಲ್ಪ ಪಿಕ್ಯುಲಿಯರ್ ಆಗಿರೋದ್ರಿಂದ ಇದರ ಒಂದು ಹಿನ್ನೆ ಹಿನ್ನೆಲೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವೇನು ಹಿಂದೂ ಲಾ ಟು ಅಥವಾ ಮುಸ್ಲಿಂ ಲಾ, ಮೊಹಮ್ಮಡನ್ ಲಾ ಏನು ಮಾಡ್ತೀವಿ, ಮೊಹಮ್ಮಡನ್ ಲಾ ಮತ್ತು Succession ಆ್ಯಕ್ಟಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಚರ್ಚೆಯನ್ನು ನಾನು ಮಾಡಬೇಕಾಗಿದೆ. ಅದಕ್ಕಿಂತ ಮೊದಲು, ಅಂದರೆ ಅದಕ್ಕೆ ಪೂರ್ವಭಾವಿಯಾಗಿ ಎರಡು ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ ನಾನು. ಅದರಲ್ಲಿ ಮೊದಲನೆಯದು ಈ ಪಾರ್ಸಿ ಧರ್ಮದಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು, ಮತ್ತು ಈ ಇದರ ನಂತರದಲ್ಲಿ ಇಸ್ಲಾಂ ಧರ್ಮದಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ನೋಡಿದರೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನಿಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ನಾನೇನು ಮಾಡಿದ್ದೀನಿ, ಈ ಒಂದು ವಿಡಿಯೋನ ನಿಮ್ಗೆ ಮಾಡ್ತಾ ಇದ್ದೀನಿ. ಇಲ್ಲಿ ಪಾರ್ಸಿ ಧರ್ಮದಲ್ಲಿ ಇರ್ತಕ್ಕಂತಹ ಈ ವ್ಯವಸ್ಥೆಯನ್ನು ನಾವು ಇಂಡಿಯನ್ Succession ಆ್ಯಕ್ಟ್ನಲ್ಲಿ ಈ ಒಂದು ಕಾನೂನಿನಲ್ಲಿ ಏನು ಮಾಡಿದ್ವಿ ನಾವು ಅಂತಂದರೆ, from section fifty to fifty six, fifty to fifty six, fifty to fifty six special provisions are there. So only these provisions will be applied to the Parsi community ಅನ್ನೋದನ್ನು ನಾವು ಗಮನದಲ್ಲಿಟ್ಕೋಬೇಕು. ಆರ್ಡಿನರಿ ಬೇರೆ ಹಿಂದೂ ಕಮ್ಯುನಿಟಿಗೆ ಮಾಡಿದ ಹಾಗೆ ಇಲ್ಲಿ ಮಾಡೋ ಹಾಗಿಲ್ಲ. ಇವ್ರದ್ದೇ ಆದಂತಹ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ಸಂಕ್ಷಿಪ್ತವಾಗಿ ನೋಡುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಯಾವುದೇ ಒಬ್ಬ ಪಾರ್ಸಿಯ ವ್ಯಕ್ತಿ, ಅವರು ಮಹಿಳೆ ಇರ್ಬೋದು, ಪುರುಷ ಇರ್ಬೋದು, if he dies and leaves his property, ತನ್ನ ಆಸ್ತಿಯನ್ನು ಬಿಟ್ಟು ಅವರು ನಿಧನ ಹೊಂದಿದಾಗ ಆ ಆಸ್ತಿಯ ಹಂಚಿಕೆಯನ್ನು ಯಾವ ರೀತಿ ಮಾಡಲಾಗ್ತದೆ ಅನ್ನೋದನ್ನು ಈ ಒಂದು ಕಲಮು ಐವತ್ತು ಅಂದರೆ ಐವತ್ತು ಅದಕ್ಕೆ ಅಪ್ಲೈ ಆಗುತ್ತೆ ಅಂತ ಹೇಳ್ತೀವಿ. ಐವತ್ತೊಂದರಿಂದ ಐವತ್ತಾರರವರೆಗೆ ನಾವು ನೋಡ್ತೀವಿ. ಇದರ ಪ್ರಮುಖವಾದ ಕಲಮುಗಳನ್ನು ಸಂಕ್ಷಿಪ್ತವಾಗಿ ನಾನು ಇಲ್ಲಿ ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀನಿ. ಈ ಫಿಫ್ಟಿ ಒನ್ ಎನಲ್ಲಿ ಏನಾಗುತ್ತೆ ಅಂತಂದರೆ, ಇದು ಒಂದು ಸಂದರ್ಭ. ಎಂಥ ಸಂದರ್ಭ? ವಿಧವೆ ಅಥವಾ ವಿಧುರನನ್ನು ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಆ ಬಿಟ್ಟು ಹೋದಂಥ ವಿಧವೆಯರ ಜೊತೆಗೆ ಮಕ್ಕಳನ್ನು ಬಿಟ್ಟರೆ, for example, if a Parsi person dies, then he will leave behind a widow and children. In that condition what happens ಅಂತಕ್ಕಂಥದ್ದು. See, whatever may be, let us assume that there is a widow, there is a son, there is a daughter, and there is another son, S one, S two. All these people are there. The law is very simple. All will get equal shares. All will get one fourth of the property. Each One fourth. ಎಲ್ಲರಿಗೂ ಏನಾಗುತ್ತೆ ಅಂದರೆ ಕಾಲು ಭಾಗ ಪ್ರಾಪರ್ಟಿ ಸಿಗುತ್ತೆ. ಅಂದರೆ ಸತ್ತು ಹೋದಂತಹ ವ್ಯಕ್ತಿಯ ಹೆಂಡತಿಗೆ ಮತ್ತು ಇದ್ದಂತಹ ಮಕ್ಕಳಿಗೆ ಸಮಾನ ಹಂಚಿಕೆಯನ್ನು ಮಾಡಲಾಗುತ್ತದೆ ಅಂತಕ್ಕಂಥದ್ದನ್ನು ಸೆಕ್ಷನ್ ಫಿಫ್ಟಿ ಒನ್ ಹೇಳುತ್ತೆ. ಸೆಕ್ಷನ್ ಫಿಫ್ಟಿ ಒನ್ ಹೇಳುತ್ತೆ. Here wife, I have written wife, this is wife and widow, widower, ವಿಧುರ ಮತ್ತು ವಿಧವೆ, ವಿಧವೆ ಮತ್ತು ವಿಧುರ ಮತ್ತು ಮಕ್ಕಳು ಇದ್ದಾಗ ಎಲ್ಲರಿಗೂ ಸಮಭಾಗದಲ್ಲಿ ಹಂಚಿಕೆಯನ್ನು ಮಾಡಲಾಗ್ತದೆ. ವೆರಿ ಸಿಂಪಲ್, ಇದರಲ್ಲಿ ಏನಂತ ಸಮಸ್ಯೆ ಇಲ್ಲ. So this is fifty one A. ನಾವು will come to fifty one B. Fifty one ಬಿನಲ್ಲಿ ಏನಾಗುತ್ತೆ ಅಂತಂದರೆ ಕೇವಲ ಮಕ್ಕಳಿದ್ದಾರೆ, ಹೆಂಡತಿನೂ ಇಲ್ಲ. ಹೆಂಡತಿನೂ ಅವನ ವ್ಯಕ್ತಿಯ ಜೀವನ ಕಾಲದಲ್ಲಿ ಸತ್ತು ಹೋಗಿದ್ದಾಳೆ, ಅಥವಾ ಗಂಡ ಸತ್ತು ಹೋದ ಸಂದರ್ಭದಲ್ಲಿ ಅಥವಾ ಹೆಂಡತಿ ಸತ್ತು ಹೋದಾಗ ಗಂಡ ಇದ್ದಾನೆ, ಗಂಡನೂ ಸತ್ತು ಹೋಗಿದ್ದಾನೆ, ಹೆಂಡತಿನೂ ಸತ್ತು ಹೋಗಿದ್ದಾಳೆ ಅಂತಹ ಅಂತಹ ಸಂದರ್ಭದಲ್ಲಿ, ಅಂದರೆ ಹೆಂಡತಿ ಇಲ್ಲ ಗಂಡನೂ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಹೆಂಡತಿಯ ಆಸ್ತಿ ಆಗಲಿ ಗಂಡನ ಆಸ್ತಿ ಆಗಲಿ ಹಂಚಿಕೆ ಮಕ್ಕಳಲ್ಲಿ ಮಾತ್ರ ಹಂಚಿಕೆ ಆಗುತ್ತದೆ. When there are only children, ಕೇವಲ ಮಕ್ಕಳಿದ್ದಾಗ ಅಲ್ಲಿಯೂ ಕೂಡ ಎಲ್ಲರಿಗೂ ಸಮಾನ ಭಾಗವನ್ನು ಹಂಚಬೇಕಾಗ್ತದೆ. All will get equal share. So these are very simple. It is it's comparable to our Hindu law. So there is no any ambiguity. Now we will see the second part of it. So okay, I have written this is fifty-one one A. We have to this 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 particular this one I can write it as fifty-one one A. This I can write it as fifty-one one B. fifty-one one B. Now I will come to fifty-one two. fifty-one two ನಲ್ಲಿ ಏನಿದೆ ನೋಡಿ, leaves parents, widows, children ಎಲ್ಲರೂ ಇರ್ತಾರೆ ಇಲ್ಲಿ. ಸತ್ತು ಹೋದ ವ್ಯಕ್ತಿಯ, ಪಾರ್ಸಿ ವ್ಯಕ್ತಿಯ ತಂದೆ ತಾಯಿಗಳು ಇರ್ಬೋದು, ತಂದೆ ಮಾತ್ರ ಇರ್ಬೋದು, ಅಥವಾ ತಾಯಿ ಮಾತ್ರ ಇರ್ಬೋದು, ಅಥವಾ ಇಬ್ಬರು ಇರ್ಬೋದು. This is one part. Then his wife may be there and children also may be there. Children also may be there. ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಪೇರೆಂಟ್ಗಳಿಗೆ ಪೇರೆಂಟ್ಗಳಿಗೆ ಇಲ್ಲಿ ಏನು ಹಂಚ್ತೀರೋ ಇವ್ರ ಅರ್ಧದಷ್ಟು ನೀವು ಕೊಡಬೇಕು, ಇವರ ಅರ್ಧದಷ್ಟನ್ನು ನೀವು ಕೊಡಬೇಕು. If there is each parent get half of each child. Let us assume that uh, there are uh, uh, logically we will we will we will uh, assume that there are uh, a widow, uh, a son, a daughter. Let us also assume that they are getting One fourth, one fourth, one fourth, logically. And here let us assume that father is also there, mother is also there. Both father also will get one eighth, mother also will get one eighth of the property. And uh, this is somehow adjusted. ಅಂದರೆ ಈ ಎಲ್ಲರೂ ಇದ್ದಾಗ ಮಕ್ಕಳಿದ್ದಾರೆ, ಆಮೇಲೆ ಹೆಂಡತಿನೂ ಇದ್ದಾಳೆ ಅನ್ನುವಂತಹ ಸಂದರ್ಭದಲ್ಲಿ ಮಕ್ಕಳು ಮತ್ತು ಹೆಂಡತಿಗೆ ಎಷ್ಟು ಸಿಗುತ್ತೋ ಅದರಲ್ಲಿ ಅವ್ರಿಗೆಲ್ಲ ಸಮಾನವಾಗಿ ಸಿಗುತ್ತೆ. They will these people will get equally, these people will get equally. Widow, son, daughter, they will get equal property. But what they are getting, half of that should be given to the parents. Father ಇದ್ದರೆ ಫಾದರ್ಗೆ ಹಾಫು, ಮದರ್ ಇದ್ದರೆ ಮದರ್ಗೆ half, half of this division. That is what is very very important. ಅದನ್ನು ನಾವು ಗಮನಿಸಬೇಕು. This is about article fifty one, sorry, section fifty one two ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. Next will go here. Section fifty three ಏನು ಹೇಳುತ್ತೆ? Sixty fifty three has got A B C like that. Section fifty three A, section fifty three A ಏನು ಹೇಳುತ್ತೆ ನೋಡೋಣ. ಫಿಫ್ಟಿ ತ್ರೀ ಏನು ಹೇಳುತ್ತಂದ್ರೆ, ಮೇನ್ ಫಿಫ್ಟಿ ತ್ರೀ ಉದ್ದೇಶ ಏನು ಅಂತಂದ್ರೆ, ಈ pre deceased child of intestate ಅಂದರೆ ಒಬ್ಬ ಸತ್ತು ಹೋದ ಪಾರ್ಸಿ ವ್ಯಕ್ತಿಯ ಮಗನೂ ಸತ್ತು ಹೋಗಿದ್ರೆ, ಮಗನೂ ಅಥವಾ ಮಗಳು ಸತ್ತು ಹೋಗಿದ್ರೆ ಅಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸನ್ನಿವೇಶಗಳು ಉತ್ಪನ್ನ ಆಗ್ತವೆ. ಅಂತಹ ಉತ್ಪನ್ನ ಆದಂತಹ ಸನ್ನಿವೇಶಗಳು ಮೋಸ್ಟ್ಲಿ ಈ ಥರದ ಪ್ರಾಬ್ಲಮ್ಗಳನ್ನು ನಿಮಗೆ ಕೇಳುವಂಥ ಚಾನ್ಸ್ ತುಂಬ ಇರುತ್ತೆ, ಪರ್ಟಿಕ್ಯುಲರ್ಲಿ ಈ ಒಂದು ಪ್ರಾಬ್ಲಮನ್ನು. ಅದಕ್ಕೆ ನೀವು ಇದನ್ನು ಗಮನವಿಟ್ಟು ನೋಡೋದು ಒಳ್ಳೆಯದು. ಇಲ್ಲಿ ಏನಾಗಿರುತ್ತೆ ಅಂತಂದರೆ, ಒಬ್ಬ ಪಾರ್ಸಿ ವ್ಯಕ್ತಿ ಇರ್ತಾನೆ, ಅವನು ಸತ್ತೋಗ್ತಾನೆ, ಅವನ ಹಿಂದೆ ಆಸ್ತಿ ಉಳಿಯುತ್ತೆ. ಆದರೆ ಅವನ ಜನ್ಮಕಾಲದಲ್ಲಿ ಅವನ ಮಗನೋ ಮಗಳು ಸತ್ತು ಹೋಗಿರ್ತಾರೆ, ಮಗನೂ ಮಗಳು ಸತ್ತು ಹೋಗಿರ್ತಾರೆ. ಆ ಮಗನ ಅಥವಾ ಮಗಳಿಗೆ ಮತ್ತೆ ಲಗ್ನ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ. ಆವಾಗ ಅವರಿಗೆ ಮಕ್ಕಳು ಇರ್ತಾರೆ, ಹೆಂಡತಿನೂ ಇರ್ತಾಳೆ. ಈ ಎಲ್ಲ ಸಂದರ್ಭಗಳನ್ನು ನಾವಿಲ್ಲಿ ವಿಜುವಲೈಸ್ ಮಾಡಿದ್ದೀವಿ. ಈ ಫಸ್ಟ್ ಇದು if deceased is ಸನ್, ಅವನು ಮಗನಾಗಿದ್ದರೆ, and leaves wife and child, wife and even children, child ಅಂತ ಇರ್ಬೇಕಂತೇನಿಲ್ಲ, ಚಿಲ್ಡ್ರನ್ನು ಬಿಟ್ಟು ಹೋಗಿದ್ರೆ, ಒಬ್ಬ ವ್ಯಕ್ತಿ ಏನು ಡಿಸೀಸ್ಡ್ ಇದ್ದಾನೆ, ಇಂಟೆಸ್ಟೇಟ್ ಇದ್ದಾನೆ, ಅವನ ಮಗ ಸತ್ತು ಹೋಗಿದ್ದಾನೆ, ಆದ್ರೆ ಅವನ ಮಗನಿಗೆ ಏನಿದ್ದಾರೆ, ಹೆಂಡತಿ ಇದ್ದಾಳೆ, ಮಕ್ಕಳು ಇದ್ದಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ? First thing is the intestate division is done between wife and deceased son as if he is available, as if he is available. ಅವನು ಸತ್ತು ಹೋದ ಮಗನೂ ಕೂಡ ಇದ್ದಾನೆ ಅಂದ್ಕೊಂಡು ಏನು ಮಾಡ್ತೀವಿ, ಎರಡು ಭಾಗ ಮಾಡ್ತೀವಿ. ಆವಾಗ ನಮ್ಮ ಫಸ್ಟ್ ಕಂಡೀಷನ್ ಏನಿದೆ, ಮಗ ಮತ್ತು ಇವರಿದ್ರೆ, ಮಗ ಮತ್ತು ವಿಧವೆ ಇದ್ರೆ ಅಥವಾ ಮಗ ಮತ್ತು ವಿದುರ ಇದ್ರೆ ಅವ್ರಿಗೆಲ್ಲ ಈಕ್ವಲ್ ಈಕ್ವಲ್, ಎಷ್ಟು ಜನ ಇರಲಿ ಸೇರಿಸಿ ಈಕ್ವಲ್ ಈಕ್ವಲ್. ಆವಾಗ ಏನು ಮಾಡ್ತೀವಿ, ಇಬ್ಬರಿಗೂ ಅರ್ಧ ಅರ್ಧ ಕೊಡ್ತೀವಿ, ಇಬ್ಬರಿಗೂ ಅರ್ಧ ಅರ್ಧ ಕೊಡ್ತೀವಿ. ಈಗ ಇವನು ತಂದೆ ಸತ್ತು ಹೋದ ದಿವಸನೇ ಸತ್ತು ಹೋಗಿದ್ದಾನೆ ಅಂತ ನಾವು ಅಸ್ಯೂಮ್ ಮಾಡಿದರೆ ಅವನಿಗೆ ನೋಡಿ ಹೆಂಡತಿ ಇದ್ದಾಳೆ, ಮಗ ಇದ್ದಾನೆ, ಮಗಳಿದ್ದಾಳೆ ಅಂತ ಇಟ್ಕೊಳ್ಳಿ. ಅವ್ರಿಗೆ ನಾವೇನು ಮಾಡಬೇಕು? ಲಾಜಿಕಲಿ ಸಮನಾಗಿ ಹಂಚಬೇಕು. ಆದರೆ ಅವನಿಗೆ ಅವೈಲೇಬಲ್ ಇರುವ ಆಸ್ತಿ ಇಲ್ಲಿ ನೋಡಿ, ಇವ್ರನ್ನ ಸೇರಿಸ್ಕೊಂಡು ಸಮನಾಗಿ ಹಂಚಕ್ಕಾಗಲ್ಲ. ಈ ಇಂಟೆಸ್ಟೇಟ್ನ ವೈಫ್ ಇರ್ತಾಳಲ್ಲ, ವೈಫನ್ನು ಸೇರಿಸ್ಕೊಂಡು ಸಮಾನಾಗಿ ಹಂಚಕ್ಕಾಗಲ್ಲ. ವೈಫನ್ನ ಮತ್ತು ಈ ಮಗನ first legal lineal descendant first ಏನಿರ್ತಾರಲ್ಲ ಅವರಿಗೆ ನಾವು ಮೊದಲು ಸಮನಾಗಿ ಹಂಚಿಬಿಡ್ತೀವಿ. ಈಗ ಉಳಿದಿರುವಂಥ ಆಸ್ತಿ ಅರ್ಧ, ಈ ಅರ್ಧದಲ್ಲಿ ಈ ಉಳಿದಿರುವಂತಹ ಆಸ್ತಿಯ ಅರ್ಧದಲ್ಲಿ ನಾವು ಇವರಿಗೆ ಸಮನಾಗಿ ಹಂಚಬೇಕು. ಇವ್ರಿಗೆ ಏನು ಮಾಡಬೇಕು? ಸಮನಾಗಿ. ಎಷ್ಟು ಮೂರು ಜನ ಇದ್ದಾರೆ, ಈ ಮೂರು ಜನಕ್ಕೆ ಹಚ್ಚಬೇಕು. There four ಇವ್ರ ಹತ್ರ ಇರುವ ಆಸ್ತಿ ಏನು ಅರ್ಧ ಇದೆ, ಆ ಅರ್ಧನ ಏನು ಮಾಡ್ಬೇಕು ನಾವು? ಮೂರು ಭಾಗ ಮಾಡಬೇಕು. ಅರ್ಧನ ಮೂರು ಭಾಗ ಮಾಡಬೇಕು. So this is how the division is done. Therefore the son and their children will get this much. This is one situation. ಅಂದ್ರೆ ಮಗ ತೀರಿ ಹೋದಾಗ, ಯಾರ ಮಗ ಸತ್ತು ಹೋದಂತಹ ಆಸ್ತಿ ಏನಿರುತ್ತಲ್ಲ, ಅಂದ್ರೆ ಈಗ ಒಬ್ಬ ವ್ಯಕ್ತಿ ಸತ್ತು ಹೋಗಿರ್ತಾನೆ, ಅವನು ಇಂಟೆಸ್ಟೇಟ್ ಇರುತ್ತಲ್ಲ, ಆ ಮಗ ಆ ವ್ಯಕ್ತಿಯ ಕಾಲದಲ್ಲೇ ಅವನ ಮಗನೂ ಸತ್ತು ಹೋಗಿರ್ತಾನೆ, ಅವನಿಗೆ ಮದುವೆ ಆಗಿರುತ್ತೆ. ಆವಾಗ ಇವರೆಲ್ಲ ಅವನ ಸೆಕೆಂಡ್ ಡಿಸೆಂಡೆಂಟ್ ಬರ್ತಾರೆ. ಆ ಬಂದಾಗ ಏನಾಗುತ್ತೆ ಅಂದ್ರೆ ಒಟ್ಟು ಆಸ್ತಿಯಲ್ಲಿ ನೋಡಿ, ಒಟ್ಟು ಆಸ್ತಿಯಲ್ಲಿ ಫಿಫ್ಟಿ ಪರ್ಸೆಂಟು ವೈಫ್ಗೆ ಹೋಗುತ್ತೆ, ಇನ್ ಫಿಫ್ಟಿ ಪರ್ಸೆಂಟು ಸತ್ತು ಹೋದಂತಹ ಮಗನಿಗೆ ಹೋಗಿರುತ್ತಲ್ವ, ಅದನ್ನ ನಾವು ಮೂರು ಮಂದಿಗೆ ಹಂಚ್ತೀವಿ. ಫಾರ್ ಎಕ್ಸಾಂಪಲ್ ಮೂರು ಜನ ಇರಲಿಲ್ಲ, ಇಬ್ಬರೇ ಇದ್ರು ಅಂತ ಇಟ್ಕೊಳ್ಳಿ, ಆವಾಗ ಒನ್ ಫೋರ್ತ್ ಒನ್ ಫೋರ್ತ್ ಬರುತ್ತೆ. Let us assume that only daughter and wife is there. ಅವಾಗ ಏನಾಗುತ್ತೆ, one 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 by two ಇಬ್ಬರಿಗೆ ಡಿವೈಡ್ ಮಾಡ್ಬೇಕು ನಾವು, one by two. So this will become one by four. ಇವರಿಗೆ ಒನ್ ಫೋರ್ತ್ ಬರುತ್ತೆ, ಇವರಿಗೆ ಒನ್ ಫೋರ್ತ್ ಬರುತ್ತೆ. So this is one situation. This is discussed in fifty three A. Now will go to next situation. Next situation is fifty three B. ಇಲ್ಲಿ ಮಗಳು ಸತ್ತು ಹೋದರೆ, if daughter expires, ನೋಡಿ ಮಗಳನ್ನ ಮಗನನ್ನ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ಡಿಫ್ರೆನ್ಸಿಯೇಟ್ ಮಾಡ್ತೀವಿ. ಯಾಕೆ ಡಿಫ್ರೆನ್ಸಿಯೇಟ್ ಮಾಡ್ತೀವಿ ಅಂತಂದ್ರೆ ಮಗಳ ಗಂಡನಿಗೆ ಏನು ಬರುತ್ತೆ ಅಂತ ಪ್ರಶ್ನೆ ಬರುತ್ತೆ ಅಲ್ಲಿ. What is important is this. ಅದಕ್ಕೆ otherwise it is same. Otherwise fifty three A ಏನು ಹೇಳುತ್ತೋ ಫಿಫ್ಟಿ ತ್ರೀ ಬಿ ಅದನ್ನೇ ಹೇಳುತ್ತೆ. ಆದರೆ ಇಲ್ಲಿ ಸತ್ತು ಹೋದಂತಹ ಮಗಳ ಗಂಡನಿಗೆ ಏನು ಸಿಗೋದಿಲ್ಲ. He will get nothing. This is important note. Husband will not get. Husband of husband of daughter daughter is not getting, is having no share, no share. Otherwise same. ನೋಡಿ, ಇಲ್ಲಿ ಸತ್ತು ಹೋದಂಥ ಇಂಟೆಸ್ಟೇಟ್ ಅಂತ ಹೇಳ್ತೀವಿ ನಾವು. ಇಂಟೆಸ್ಟೇಟ್ ಏನಿದೆ ಇದನ್ನ ಈ ವೈಫ್ಗೆ ಅರ್ಧ ಕೊಡ್ತೀವಿ, ವಿಡೋಗೆ ಅರ್ಧ ಕೊಡ್ತೀವಿ, ಆ್ಯಕ್ಚುಲಿ ವಿಡೋ ಅರ್ಧ ಕೊಡ್ತೀವಿ, ಆಮೇಲೆ ಡಿಸೀಸ್ಡ್ ಡಾಟರ್ಗೆ ಅರ್ಧ ಕೊಡ್ತೀವಿ. ಡಿಸೀಸ್ಡ್ ಡಾಟರ್ಗೆ ಏನು ಮಾಡ್ತೀವಿ, ಅರ್ಧ ಕೊಡ್ತೀವಿ. ಈ ಅರ್ಧದಲ್ಲಿ ಇವರಿಗಿರ್ತಕ್ಕಂತಹ ಏನು ಮಕ್ಕಳಿರ್ತಾರಲ್ವಾ, ಆ ಮಕ್ಕಳಿಗೆ ಹಂಚ್ತೀವಿ ನಾವು, ಆ ಮಕ್ಕಳಿಗೆ ಹಂಚ್ತೀವಿ. ಆದ್ರೆ ಈ ಆಸ್ತಿ ಯಾವುದೇ ಕಾರಣಕ್ಕೂ ಗಂಡನಿಗೆ ಬರಲ್ಲ, husband will not get. But ಈ ಹಸ್ಬೆಂಡ್ ಯಾರ ಹಸ್ಬೆಂಡ್ ಅವ? ಈ ಎಲ್ಲ ಮಕ್ಕಳ husband. S, S one, S two and D. ಈ ಈ ಮಕ್ಕಳಿಗೆ ಇವನು ಹಸ್ಬೆಂಡ್ ಆದರೂ ಕೂಡ ಇವನಿಗೆ ಈ ಆಸ್ತಿಯಲ್ಲಿ, ಈ ಡಾಟರ್ ಆಸ್ತಿಯಲ್ಲಿ ಇವನಿಗೆ ಏನು ಶೇರ್ ಬರೋದಿಲ್ಲ ಅನ್ನೋದೇ ಇಂಪಾರ್ಟೆಂಟ್ ಈ ಪಾಯಿಂಟಲ್ಲಿ. Okay, so then will go to next situation. Next situation is like this. If any child deceased, if any child of deceased child is also died, second stage, second stage ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಮಗನ ಮಗನೂ ಸತ್ತು ಹೋಗಿದ್ರೆ ಇಂಟೆಸ್ಟೇಟಲ್ಲಿ ಏನಾಗಿರುತ್ತೆ, ಅವನ ಮಗ ಇರ್ತಾನೆ, ಮಗ ಅವನ ಜೀವಕಾಲದಲ್ಲಿ ಸತ್ತು ಹೋಗಿರ್ತಾನೆ. ಅಲ್ದೇನೆ ಆ ಮಗನಿಗೊಬ್ಬ ಮಗ ಹುಟ್ಟಿರ್ತಾನೆ, ಆ ಮಗನೂ ಸತ್ತು ಹೋಗಿರ್ತಾನೆ, ಆ ಮಗನಿಗೂ ಮದುವೆ ಆಗಿದ್ರೆ. So situation is like this. Third generation we are looking at. ಅವಾಗ ಏನಾಗುತ್ತೆ ನೋಡೋಣ. ಈ ಸಂದರ್ಭದಲ್ಲಿ ಫಸ್ಟ್ ಏನು ಮಾಡ್ತೀವಿ ನಾವು, ಇಂಟೆಸ್ಟೇಟನ್ನು ಈ ಮಗನಿಗೆ ಡಿಸೀಸ್ಡ್ ಸನ್ ಅಂತ ಏನು ಹೇಳ್ತೀವಲ್ಲ, ಈ ಮಗನಿಗೆ ಇವರಿಗೆ ಈಕ್ವಲ್ ಈಕ್ವಲ್ ಡಿವೈಡ್ ಮಾಡಿಬಿಡ್ತೀವಿ. ಡಿವೈಡ್ ಮಾಡಿದ ಮೇಲೆ ಏನಾಗುತ್ತೆ, ಈ ಮಗನಿಗೆ, ಈ ಸತ್ತು ಹೋದಂಥ ಮಗನಿಗೆ ಏನಾಗುತ್ತೆ, ಒಬ್ಬ ಮಗ ಇದ್ದಾನೆ, ಒಬ್ಬ ಡಾಟರ್ ಮಗಳಿದ್ದಾಳೆ, ಮತ್ತೆ ಈ ಮಗನೂ ಸತ್ತೋಗಿರ್ತಾನೆ, ಅವರ ಮಗನೂ ಇಲ್ಲಿ ಸತ್ತು ಹೋಗಿರ್ತಾನೆ. He is also dead. This person is dead, this person is dead. ನೋಡಿ ಇಲ್ಲೇನಾಗುತ್ತೆ, ಇವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಬರುತ್ತೆ. ಆಮೇಲೆ ನಾವೇನು ಮಾಡ್ತೀವಿ, ಇಲ್ಲಿ ಒಬ್ಬ ಮಗ ಇದ್ದಾನೆ, ಒಬ್ಬ ಮಗಳಿದ್ದಾರೆ, ಇವ್ರಿಗೆ ಏನು ಮಾಡ್ತೀವಿ, ಈಕ್ವಲಿ ಡಿವೈಡ್ ಮಾಡಬೇಕು. ಈ ಒನ್ ಬೈ ಟೂನಲ್ಲಿ ಈ ಒನ್ ಬೈ ಟೂನಲ್ಲಿ ನಾವೇನು ಮಾಡಬೇಕು, ಈ ಮತ್ತು ಈ ಸತ್ತು ಹೋದ ಮಗನಿಗೆ, ಈ ಇಲ್ಲೇನು ಇರುವಂಥ ಮಗಳು ಮತ್ತು ಸತ್ತೋದ ಮಗನಿಗೆ ನಾವು ಡಿವೈಡ್ ಮಾಡಬೇಕು. ಇಬ್ಬರಿದ್ದಾರೆ, therefore we have to divide this by half. So it will become one by four. So he will get one by four, he will get one by four. ಈಗೇನಾಯಿತು, ಇವನಿಗೆ one by four it is okay, ಇವನು ಬದುಕಿದ್ದಾನೆ, ಇವನಿಗೆ ಒನ್ ಬೈ ಫೋರ್ ಸಿಗುತ್ತೆ. ಈ ಸತ್ತು ಹೋದಂತಹ ವ್ಯಕ್ತಿಯ ಆಸ್ತಿ ಮತ್ತೆ ಅವನ ಹೇರ್ಸ್ಗೆ ಹೋಗ್ಬೇಕು, ಅವನ ಎಲ್ಲಾರ್ಸ್ಗೆ ಹೋಗ್ಬೇಕು. ಲೀಗಲ್ ಹೇರ್ ಅಂತೀವಿ ನಾವು, legal heir or legal representative ಅಂತಾರೆ ಲೀಗಲ್ ಲ್ಯಾಂಗ್ವೇಜಲ್ಲಿ, ಲೀಗಲ್ ರಿಪ್ರೆಸೆಂಟೇಟಿವ್. ಆ ಲೀಗಲ್ ರಿಪ್ರೆಸೆಂಟೇಟಿವ್ ಯಾರು? ಈ ಸತ್ತು ಹೋದಂಥ ಎರಡನೇ ಜನರೇಷನ್ ವ್ಯಕ್ತಿಗೆ ಒಬ್ಬ ಮಗಳಿದ್ದಾಳೆ, ಒಬ್ಬ ಮಗ ಇದ್ದಾನೆ, ಮತ್ತು ಈ ಸತ್ತು ಹೋದಂಥ ಮಗನಿಗೆ ವಿಧವೆ ಇದ್ದಾಳೆ, ಹೆಂಡತಿ ಇದ್ದಾಳೆ.
Okay, so now whatever is available here, this is available one by four. ಈ ಒನ್ ಬೈ ಫೋರ್ನ ಈ ಜನ್ರೇಷನ್ಗೆ ನೋಡಿ, ಇದಷ್ಟನ್ನೇ ಒಂದು ಜನ್ರೇಷನ್ ಅಂತ ತಗೋಬೇಕು ನೀವು. This you have to take it as one generation, then you will understand this concept very easily. ಈ ಜನ್ರೇಷನ್ ತಗೋಬೇಕು. ಇಲ್ಲಿ ಆಸ್ತಿ ಎಷ್ಟಿದೆ? ಕಾಲು ಭಾಗ ಮಾತ್ರ ಇದೆ. ಈ ಕಾಲು ಭಾಗವನ್ನು ಈ ಮೂರು ಜನರಿಗೆ ನಾವೇನು ಮಾಡಬೇಕು? ಈಕ್ವಲ್ ಆಗಿ ಹಂಚಬೇಕು. ಈ ಕಾಲು ಭಾಗವನ್ನು ಎಷ್ಟಿದೆ ಇವರಿಗೆ? ಒನ್ ಬೈ ಫೋರ್ ಇದೆ. ಈ ಒನ್ ಬೈ ಫೋರ್ನ ನಾವು ಮೂರು ಜನರಿಗೆ ಹಂಚಬೇಕು, ಒನ್ ಬೈ ತ್ರೀ ಮಾಡಬೇಕು. ಒನ್ ಬೈ ಫೋರ್ನ ನಾವು ಮೂರು ಜನರಿಗೆ ಹಂಚಬೇಕು. ಆವಾಗ ಏನಾಗುತ್ತೆ? It will become one by twelve, one by twelve. ಆದ್ದರಿಂದ ಇಲ್ಲಿ ಈ ಜನ್ರೇಷನ್ಗೆ ಬರುವಂತಹ ಡಾಟರಿಗೆ ಒನ್ ಬೈ ಟ್ವೆಲ್, ಸನ್ನಿಗೆ ಒನ್ ಬೈ ಟ್ವೆಲ್ ಮತ್ತು ವಿಧವೆಗೆ ಒನ್ ಬೈ ಟು. ಮಗಳಿಗೆ, ಮಗನಿಗೆ ಮತ್ತು ಆ ವಿಧವೆಗೆ ಏನಾಗುತ್ತೆ? ಒಂದನೇ ಹನ್ನೆರಡರಷ್ಟು ಬರುತ್ತೆ, ಒಂದನೇ ಹನ್ನೆರಡರಷ್ಟು ಬರುತ್ತೆ. ನೋಡಿ, ಇಲ್ಲಿ ನಾನು ನಿಮ್ಗೊಂದು ಲಾಜಿಕ್ ಹೇಳ್ತೀನಿ. ಸೊ ಈಗ ಆಸ್ತಿ ಯಾರ್ಯಾರಿಗೆ ಹಂಚಿದ್ದೀವಿ ಅಂತ. We have given to this wife plus we have given to this D, then plus we have given to this D, S and W. Here D, S, W ಇವ್ರಿಗೂ ಕೊಟ್ಟಿದ್ದೀವಿ. ಎಲ್ಲ ನಾವು ಟೋಟಲ್ ಮಾಡಿದ್ರೆ ಏನಾಗಬೇಕು? The unit become one. The unit become one. I will show you how it is. Here one by two plus here it is one by four plus one by twelve, one by twelve, one by twelve, one by twelve plus one by twelve plus one by twelve. If I add this, I should get the answer one. If I add this, I should get the answer one by twelve. The L C M is twelve. L C M is twelve. two, six ja twelve, four, three ja twelve, twelve one ja. Therefore, six plus three plus one plus one plus one. So the total is ಆರು ಮೂರು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. twelve by twelve is equals to one single. This is what we have divided. ನೋಡಿ, ಎರಡು ಜನರೇಷನ್ ಇದ್ದಾಗ ಹೆಂಗೆ ಮಾಡಬೇಕು ಅನ್ನೋದನ್ನು ಫಿಫ್ಟಿ ಫಿಫ್ಟಿ ತ್ರೀ ಸಿನಲ್ಲಿ ಹೇಳಿದ್ದಾರೆ. This is the prescribed section. Now will go to next situation, and this is a situation, no linear descendant having widow or widower and widow or widower of linear descendant. ನೋಡಿ, ಈ ಸಂದರ್ಭ ಹೆಂಗೆ ಅಂತಂದ್ರೆ, ಯಾರು ಇದರಲ್ಲಿ ಏನು ಲೀನಿಯರ್ ಡಿಸೆಂಡೆಂಟ್ಗೆ ಇರಲ್ಲ, ಸತ್ತು ಹೋದಂತಹ ವ್ಯಕ್ತಿಗೆ ಮಕ್ಕಳಿರಲ್ಲ, ಸತ್ತು ಹೋದಂತಹ ವ್ಯಕ್ತಿಗೆ ಮಕ್ಕಳಿರಲ್ಲ. Having wife and having wife of linear descendant, wife of linear descendant only. ಈ ರೀತಿಯಾದಂಥ ಸಿಚುವೇಶನ್ ಇದ್ದಾಗ ಆವಾಗ ಏನೇನಾಗುತ್ತೆ ನೋಡೋಣ. ಇದಕ್ಕೆ it has got so many parts. Section fifty one ಎನಲ್ಲಿ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದೀವಿ. ಇಲ್ಲೇನಿದ್ದಾರೆ? ಎಲ್ ಡಿಸ್ ಇಲ್ಲ, ಮಕ್ಕಳಿಲ್ಲ, no children, no children, only wife is there or only husband is there, only husband is there. She will get only half or he will get only half. Remaining half will get as a residual property, will get as a residual property that will go to somebody that we will see later. ನೋಡಿ, ಎಲ್ ಡಿ ಇಲ್ಲ ಅಂದ್ರೆ, ಮಕ್ಕಳಿಲ್ಲ ಅಂದ್ರೆ ಪಾರ್ಸಿ ಜನಾಂಗದಲ್ಲಿ ಆಸ್ತಿಯ ಹಂಚಿಕೆ ಹೇಗಾಗುತ್ತೋ, ಇದು ಬಹಳ ಮುಖ್ಯ. ಹೇಗಾಗುತ್ತೆ ಅಂತ ನಾವು ನೋಡೋದಾದ್ರೆ ಅಲ್ಲಿ ಹೆಂಡತಿಗೆ ಅಥವಾ ವಿಧವೆಗೆ ಅರ್ಧ ಆಸ್ತಿ ಬರುತ್ತೆ, ಅಥವಾ ಹೆಂಡತಿ ಸತ್ತು ಹೋದ್ರೆ ವಿಧುರನಿಗೆ ಅರ್ಧ ಆಸ್ತಿ ಬರುತ್ತೆ, ಇನ್ನು ಅರ್ಧ ಆಸ್ತಿ ಪೆಂಡಿಂಗ್ ಇರುತ್ತೆ. ಇನ್ನು ಅರ್ಧ ಆಸ್ತಿ ಆಮೇಲೆ ಡಿಸ್ಕಸ್ ಮಾಡೋಣ. ಆಮೇಲೆ second condition fifty four B, ಇಲ್ಲಿ ಏನಾಗುತ್ತೆ ಅಂತಂದ್ರೆ widower and widower of widow of L D linear descendant ಅಂದ್ರೆ ಇಲ್ಲಿ ಮಗ ಇರಲ್ಲ, ಮಗ ಸತ್ತು ಹೋಗಿರ್ತಾನೆ, ಓಕೆ, ಹೆಂಡತಿ ಇರ್ತಾಳೆ, ಮಗ ಸತ್ತು ಹೋಗಿರ್ತಾನೆ, ಆದ್ರೆ ಆ ಮಗನ ಹೆಂಡತಿ ಇರ್ತಾಳೆ, ಆ ಮಗನ ಹೆಂಡತಿ ಇರ್ತಾಳೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ? ಅಂಥ ಸಂದರ್ಭದಲ್ಲಿ ಏನಾಗುತ್ತೆ? ಇಲ್ಲಿ ನೋಡಿ, ನಾವೇನ್ ಮಾಡಿದೀವಿ, ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಮಕ್ಕಳಿಗೂ ಇಬ್ಬರು ಹೆಂಡ್ರಿದ್ದಾರೆ, ಇಬ್ಬರು ಮಕ್ಕಳು ಸತ್ತು ಹೋಗಿದ್ದಾರೆ, ಇಬ್ಬರು ಮಕ್ಕಳು ಹೆಂಡ್ರಿದ್ದಾರೆ ಅನ್ನೋ ಸಿಚುವೇಶನ್ ಕ್ರಿಯೇಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, widow is there and widows, so ಇಬ್ಬರಿಗೆ ಏನು ಸಿಗುತ್ತೆ? Both the will here here only one situation, here two situation. ಈ ಸಿಚುವೇಶನ್ನಲ್ಲಿ ಒಬ್ಬ ಹೆಂಡತಿ ಇದ್ದಾಳೆ, ಆಸ್ತಿಯನ್ನು ಬಿಟ್ಟು ಹೋದಂತಹ ವ್ಯಕ್ತಿಯ ಹೆಂಡತಿ ಇದ್ದಾಳೆ ಮತ್ತು ಮಗನ ಹೆಂಡತಿ ಇದ್ದಾಳೆ, ಮಗನ ಹೆಂಡತಿ, ಇಬ್ಬರಿಗೆ ಶೇರ್ ಏನಾಗುತ್ತೆ? ಇಬ್ಬರಿಗೂ ಒನ್ ಥರ್ಡ್ ಸಿಗುತ್ತೆ. Total two third will be shared, two third will be shared. ಇಲ್ಲಿ ನೋಡಿ, ರೆಸಿಡ್ಯೂಯಲ್ ಎಷ್ಟು? ಹಾಫ್, ಇನ್ನೂ ಹಾಫ್ ಉಳಿದಿದೆ. ಇಲ್ಲಿ ಒನ್ ಥರ್ಡ್ ಉಳಿದಿದೆ. ಇಲ್ಲಿ ಏನಾಗಿದೆ? ಒನ್ ಥರ್ಡ್ ಉಳಿದಿದೆ. ಆದರೆ ಈ ಸಂದರ್ಭದಲ್ಲಿ ಇಬ್ಬರು ಮಕ್ಕಳಿದ್ದು, ಇಬ್ಬರು ಮಕ್ಕಳು, ಇಬ್ಬರ ಹೆಂಡರು ಮಕ್ಕಳು ತೀರಿ ಹೋಗಿ ಇಬ್ಬರು ಹೆಂಡತಿಯರಿದ್ದಾರೆ ಮತ್ತು ತನ್ನ ಹೆಂಡತಿ ಇದ್ದಾಳೆ, ಸತ್ತು ಹೋದಂಥ ಇಂಟೆಸ್ಟೇಟ್ ಪರ್ಸನ್ ಇದಾನಲ್ವಾ, I E wife ಇದ್ದಾರೆ, ಹೆಂಡತಿ ಇದ್ದಾರೆ ಅಥವಾ ವಿಡೋ ಇದ್ದಾರೆ, ಪ್ಲಸ್ I E ಸನ್ ಇಬ್ರು ಇದ್ದಾರೆ, two sons are there, both the sons are died. ಆದ್ರೆ ಇವರಿಬ್ಬರಿಗೂ ವೈಫ್ ಇದ್ದಾರೆ, ಇಬ್ಬರಿಗೂ ವೈಫ್ ಇದ್ದಾರೆ. ಅವಾಗ ಏನಾಗುತ್ತೆ ಅಂತಂದ್ರೆ ಈ ವೈಫ್ಗೆ ಒನ್ ಥರ್ಡ್ ಸಿಗುತ್ತೆ, ವೈಫ್ಗೆ ಒನ್ ಥರ್ಡ್ ಸಿಗುತ್ತೆ. ಈ ಎಲ್ಲ ವೈಫ್ ಉಳಿದಿರ್ತಾರಲ್ಲ ಅವರೆಲ್ಲರಿಗೂ ಸೇರಿ ಒನ್ ಥರ್ಡ್ ಸಿಗುತ್ತೆ, ಅವರೆಲ್ಲರಿಗೂ ಸೇರಿ ಒನ್ ಥರ್ಡ್ ಸಿಗುತ್ತೆ, ಅವರೆಲ್ಲರಿಗೂ ಸೇರಿ ಒನ್ ಥರ್ಡ್ ಸಿಗುತ್ತೆ. ಆವಾಗ ಎಷ್ಟು ಜನ ವೈಫ್ಸ್ ಇರ್ತಾರೆ ಅದನ್ನ ನೋಡಿ. ಈಗ ಇಬ್ರು ವೈಫ್ ಇದ್ದಾರೆ, ಇವ್ರಿಗೂ ಒನ್ ಸಿಕ್ಸ್ತ್ ಆಯ್ತು, ಇವ್ರಿಗೂ ಒನ್ ಸಿಕ್ಸ್ತ್ ಆಯ್ತು. ಸೊ ಟೋಟಲ್ ಇಲ್ಲಿ ಖರ್ಚಾಗಿದ್ದೆಷ್ಟು? Two third. ಇವರಿಗೆ ಸಿಗುವಂಥ ಶೇರು ಟೂ ಥರ್ಡು. ರೆಸಿಡ್ಯೂರಿ ಎಷ್ಟು ಉಳಿತು? ಒನ್ ಥರ್ಡ್ ಉಳಿತು. ರೆಸಿಡ್ಯೂರಿ ಇಂತಹ ಸಿಚುವೇಶನ್ನಲ್ಲಿ ರೆಸಿಡ್ಯೂರಿ ಮಿನಿಮಮ್ ಒನ್ ಥರ್ಡ್ ಉಳಿದೇ ಉಳಿಯುತ್ತೆ ಅನ್ನೋದನ್ನು ನಾವು ಇದರಲ್ಲಿ ನೋಡ್ತೀವಿ. This is the condition. Next, no widow but more than one widow of lineal descendant. ನೋಡಿ, ಇಲ್ಲಿ ವಿಡೋ ಇಲ್ಲ, ಆದ್ರೆ ಮಕ್ಕಳ ಇಲ್ಲಿ ಸಿಚುವೇಶನ್ ನೋಡಿ. ಸಿಚುವೇಶನ್ ಏನಂದ್ರೆ, see, intestate is died, then wife is died, wife died, okay, then two sons, son died, another son died. How many are remaining? Wife of the son. ಇವ್ರಿಗೆ ಏನಾಗುತ್ತೆ? One third. Maximum ಇವ್ರು ಎಷ್ಟು ತಗೋಬೋದು? ಒನ್ ಥರ್ಡ್ ತಗೋಬೋದು. ಒನ್ ಥರ್ಡ್ ಇಬ್ಬರಿಗೆ ಸೇರಿ ಎಷ್ಟಾಯ್ತು? ಟೂ ಥರ್ಡ್ ಆಯ್ತು. ಇಬ್ಬರಿಗೆ ಸೇರಿ both together, in other words, this at this stage it is two third. So residue is one third. Residue is one third. ಈ ಒನ್ ಥರ್ಡನ್ನು ಆಮೇಲೆ ಇದರ ಹಿಂದಿನ ಇದರಲ್ಲಿರ್ತಕ್ಕಂತಹ ನೋಡಿ, ಈ ಒನ್ ಥರ್ಡನ್ನು ಇದರಲ್ಲಿ ಅರ್ಧವನ್ನು, ಈ ಅರ್ಧವನ್ನು ನಾವು ರೆಸಿಡ್ಯೂ ಅಂತೀವಿ. These are, this is residue, this is residue, this is residue. ಯಾಕಂದ್ರೆ two third, one third, one third, two third, ಈ ಒನ್ ಥರ್ಡ್ ಉಳೀತು. All these things are residues. ಇವನ್ನ ಉಪಯೋಗ ಮಾಡೋದು ಹೆಂಗೆ ಅನ್ನೋದನ್ನು ನಮ್ಗೆ ಸೆಕ್ಷನ್ ಫಿಫ್ಟಿ ಫೈವ್ನಲ್ಲಿ ಹೇಳ್ತಾರೆ. ಏನಾಗಿತ್ತು? ಬರೀ ವೈಫ್ ಇದ್ದಾಗ ಹಾಫ್ ಉಳಿದಿತ್ತು. ಆದರೆ ಈ ವಿಡೋಸ್ ಜಾಸ್ತಿ ಆದಾಗ ಮ್ಯಾಕ್ಸಿಮಮ್ ಏನಾಗುತ್ತೆ? ಒನ್ ಥರ್ಡ್ ಉಳಿಯುತ್ತೆ. ಈ ಉಳಿದಂತಹ ಆಸ್ತಿಯನ್ನು ನಾವು ಹೆಂಗೆ ಹಂಚಬೇಕು ಅನ್ನುವುದನ್ನು ಇಲ್ಲಿ ಹೇಳಿದ್ದಾರೆ. ಸೆಕ್ಷನ್ ಫಿಫ್ಟಿ ಫೈವ್ನಲ್ಲಿ ಹೇಳಲಾಗಿದೆ. No widow, no sons or daughters. No widow, no sons or daughters ಅಂದರೆ ಇವನು ಸಾಯೋದಕ್ಕಿಂತ ಮೊದಲು ಎಲ್ಲರೂ ಹೆಂಡ್ತಿನೂ ಸತ್ತೋಗಿದ್ಲು, ಮಕ್ಕಳು ಸತ್ತೋಗಿದ್ರು, ಹೆಂಡ್ತಿನೂ ಸತ್ತೋಗಿದ್ಲು, ಮಕ್ಕಳು ಸತ್ತೋಗಿದ್ರು. ಅಂತಹ ಸಂದರ್ಭದಲ್ಲಿ ಆಸ್ತಿಯು ಇವರ ತಂದೆ ತಾಯಿಗೆ ಹೋಗ್ಬಿಡುತ್ತೆ ಪೂರ್ಣ ಪ್ರಮಾಣದಲ್ಲಿ. ದ ಇವರಿದ್ರೆ, ತಂದೆ ತಾಯಿ ಇದ್ರೆ, if father and mother are there, they it will go to them equally. If father and mother is also not there, then it will go to full brothers, full brother, full sister ಅವ್ರಿಗೆ ಹೋಗುತ್ತೆ. If full brother sister is also not there, then it will go to paternal father and mother, grandfather, paternal and maternal grandfathers ಅವ್ರಿಗೆ ಹೋಗುತ್ತೆ. ಈ ಪೆಟರ್ನಲ್ ಗ್ರ್ಯಾಂಡ್ ಫಾದರ್ಸ್ ಇವರು ಇರಲಿಲ್ಲ ಅಂತ ಇಟ್ಕೊಳ್ಳಿ, ಫೋರ್ತ್ ಸ್ಟೇಜಲ್ಲಿ paternal and maternal grand grandfathers, Grand grandfathers, ಇವ್ರ ಫಾದರ್ಸ್ಗೆ ಹೋಗುತ್ತೆ. This is what is happening as per section fifty five. As per section fifty five. This is all about, I think I have covered all the situations of uh, these things. So there is a, uh, this is all about uh, Parsis uh, partitions. Uh, ಇನ್ನು ಪಾರ್ಟ್ ಟು, ಪಾರ್ಟ್ ಒನ್ನಲ್ಲಿ ಒಂದಿದೆ. I don't know I I have missed it. ಹಾಂ, yes, this I have not explain. Fifty four D. This, sorry, I have not explain this. First will see residue. We were discussing about the residue ಅಲ್ವಾ? ಉಳಿದಿರೋದೇನಿದೆ? ಬರೀ ವೈಫ್ ಇದ್ದರೆ ಹಾಫ್ ಉಳಿದಿರುತ್ತೆ. ಆಮೇಲೆ ಇಲ್ಲ ಅಂದರೆ ಬೇರೆ ಮೂರು ಕೇಸಲ್ಲಿ ಏನಾಗಿರುತ್ತೆ? ಒನ್ ಥರ್ಡ್ ಉಳಿದಿರುತ್ತೆ. ಏನಲ್ಲಿ ಹಾಫ್ ಇರುತ್ತೆ, ಇಲ್ಲಿ ಹಾಫ್ ಇರುತ್ತೆ. ಈ ಮೂರು ಸಂದರ್ಭದಲ್ಲಿ ನಮ್ಗೆ ಒನ್ ಥರ್ಡ್ ಉಳಿದಿರುತ್ತೆ ರೆಸಿಡ್ಯೂ. ರೆಸಿಡ್ಯೂ ಹಿಂಗಿದ್ದಾಗ ಏನಾಗುತ್ತೆ ಅಂತಂದರೆ ಇದನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ as per schedule two part one. Schedule ಟೂನಲ್ಲಿ ಎರಡು ಪಾರ್ಟ್ ಮಾಡಿದ್ದೀವಿ ನಾವು, ಪಾರ್ಟ್ ಒನ್ನು ಪಾರ್ಟ್ ಟೂ ಮಾಡಿದ್ದೀವಿ. ಈಗ ನೋಡಿ, ಈ ರೆಸಿಡ್ಯೂನ ಹೆಂಗೆ ಹಂಚ್ಬೋದು ನಾವು? To the nearest relative, to the nearest relative and father mother full brother. ಇವರಿಲ್ಲ ಅಂದ್ರೆ ಇವರಿಗೆ ಈ ಥರ ಹಂಚ್ಕೋತ ಹೋಗ್ತೀವಿ. This is fifty four D and fifty five. ಯಾರೂ ಇಲ್ಲ ಅಂದಾಗ, ಫಿಫ್ಟಿ ಫೈವ್ ಯಾರೂ ಇಲ್ಲ ಅಂದಾಗ ನೀವು ಪಾರ್ಟ್ ಟೂ ಯೂಸ್ ಮಾಡ್ಬೋದು. You can use part two. ಯಾರೂ ಇಲ್ಲ ಅಂದಾಗ ಏನಾಗುತ್ತೆ ನೋಡಿ, ಇಲ್ಲಿ ಏನಾಗಿದೆ? We are talking about residue, we are talking about residue. ಉಳಿದಂತಹದ್ದನ್ನು ಹಂಚಬೇಕಾದ್ರೆ ನಾವು ಈ ರೀತಿ ಹಚ್ಚಬೇಕು. Full brother, father and mother ಇದ್ರೆ ಎಲ್ಲ ಫಾದರ್ ಆ್ಯಂಡ್ ಮದರಿಗೆ ಕೊಟ್ಟು ಬಿಡಬೇಕು ಉಳಿದಿದ್ದನ್ನು. What is that? ರೆಸಿಡ್ಯೂವನ್ನು, ಈ ರೆಸಿಡ್ಯೂವನ್ನು ಫಾದರ್ ಮದರ್ಗೆ ಕೊಟ್ಟು ಬಿಡಬೇಕು. ಫಾದರ್ ಮದರ್ ಇಲ್ಲ ಅಂದರೆ ಅವ್ರ ತಂದೆ ತಾಯಿ, ಸಾರಿ, ಬ್ರದರ್ ಸಿಸ್ಟರ್, ಬ್ರದರ್ ಸಿಸ್ಟರಿಗೆ ಕೊಡಬೇಕು. ಬ್ರದರ್ ಸಿಸ್ಟರ್ ಇಲ್ಲ ಅಂತಂದರೆ then grandfather, grandfather, grandmother, okay, ಅವ್ರಿಗೆ ಕೊಡಬೇಕು. ಅವರಿಲ್ಲ ಅಂದ್ರೆ grand grandfather, grand grandmother. ಉಳಿ ಯಾವುದು? ಉಳಿಕೆಯ ಆಸ್ತಿಯನ್ನು, ಉಳಿಕೆಯ ಆಸ್ತಿಯನ್ನು ಕೊಡುವಂತಹ ವಿಶ್ ಪ್ರಾವಧಾನವನ್ನು ನಾವು ಫಿಫ್ಟಿ ಫೋರ್ ಡಿನಲ್ಲಿ ಹೇಳಿದ್ದೀವಿ, ಉಳಿಕೆಯ ಆಸ್ತಿಯ ಅನ್ನು ಕೊಡುವಂತಹ ಸಂದರ್ಭದಲ್ಲಿ. ಆದರೆ ಇದರ ನಂತರ ಬರ್ತಕ್ಕಂಥದ್ದು ಏನು ಹೇಳಿ? ಯಾರೂ ಇಲ್ಲೇ ಇಲ್ಲ ನೋಡಿ, no widow or widower, no L D, ಅಥವಾ ಅವ್ರ ವಿಡೋರ್ ಯಾರೂ ಇಲ್ಲ, ನೋ ಬಡಿ is there. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೇಕಂದ್ರೆ ಪಾರ್ಟ್ ಟೂ ಉಪಯೋಗ ಮಾಡಬೇಕು. ಪಾರ್ಟ್ ಟೂ ಉಪಯೋಗ ಮಾಡಿ ಅದೇ ಆರ್ಡರಲ್ಲಿ ನೀವು ಈ ಆಸ್ತಿಯನ್ನು ಹಂಚಬೇಕು ಅಂತಕ್ಕಂಥದ್ದನ್ನು. This is all about Parsis distribution. ಎಕ್ಸಾಮಿನ ಕೊನೆಯ ಸಂದರ್ಭದಲ್ಲಿ ಓದುವುದಾದರೆ ಇದು ಸಾಕಷ್ಟು ನಮ್ಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬೋದು. ಆದರೆ ಈ ಪ್ರಾಬ್ಲಮನ್ನು ಅಟೆಂಪ್ಟ್ ಮಾಡುವವರು ಯಾವ ರೀತಿ ನಾವು ಮಾಡ್ತೀವಿ ಅನ್ನೋದನ್ನು ನೀವು ನೆನ್ಪಿಟ್ಟುಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳಿದಾವೆ, ನಾ ಪ್ರಾಬ್ಲಮ್ ಬಿಡಿಸುವಾಗ ನಿಮ್ಗೆ ಇದರ ಮಹತ್ವವನ್ನು ಹೇಳ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.